ಬಿಜೆಪಿಯಿಂದ ಎಂಎಲ್ಸಿಯಾಗಿ ನಾಮನಿರ್ದೇಶನ ಆಗಿದ್ರು ಅಂತರ ಕಾಯ್ದುಕೊಂಡಿದ್ದ ವಿಶ್ವನಾಥ್ ಹಲವು ಬಾರಿ ಸ್ವಪಕ್ಷದ ವಿರುದ್ಧವೇ ಮಾತನಾಡಿದ್ದ ಹಳ್ಳಿ ಹಕ್ಕಿ ಇದರ ಬೆನ್ನಲ್ಲೇ ಮಹತ್ವ ಪಡೆದುಕೊಂಡ ಭೇಟಿ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಭ್ಯರ್ಥಿ ಯದುವೀರ್ಗೆ ಆರತಿ ಬೆಳಗಿ ಸ್ವಾಗತ. ವಿಶ್ವನಾಥ್ ಪುತ್ರ ಅಮಿತ್ ದೇವರಹಟ್ಟಿ, ಮುಖಂಡರಾದ ಡಿ ಮಾದೇಗೌಡ, ರಾಜೇಂದ್ರ, ಶಿವಕುಮಾರ್ ಸೇರಿದಂತೆ ಪ್ರಮುಖರು ಸಾಥ್.
ಸರ್ ಹಿಂಗೆ ಸರ್, ಸರ್ ವೈಡ್ ಸರ್, sir wide ಆಗಿ, ವೈಡ್ ಆಗಿ.
ಸರ್ ಕೈ ಕೈ ಎತ್ತಿ ಕೈ ಎತ್ತಿ ಅಣ್ಣ.
ಕ್ಯಾಮ್ರಾ ಕೆಳಗೆ ಮಾಡಿ, ಕ್ಯಾಮ್ರಾ ಕೆಳಗೆ ಮಾಡಿ ಒಂದು ನಿಮಿಷ.
ಅಣ್ಣ ಒಂಚೂರು ಹಿಂಗೆ ಚೂರು ಮೊಬೈಲ್ ಅಣ್ಣ ಒಂಚೂರು ಹಿಂಗೆ ಹಿಂಗೆ ನೋಡ್ಬೇಕು ಅಣ್ಣ, ಹಿಂಗೆ ಹಿಂಗೆ ಒಂಚೂರು.
ಅಣ್ಣ ಒಂಚೂರು ಅಗಲ ಬಂದ್ರೆ ಎಲ್ಲ ಕಾಣ್ತಾರೆ ಅಂತ. ಒಂಚೂರು ಅಗಲ.
ಏ ರೇ.
ಹಿಂದೆ.